ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಈಗ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ ನನಗೂ ಹೇಳಿದ ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಏನಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನು ಅಥವಾ ಅವರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಹೇಳಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಹಂಗೆ ಮಾಡಿ ಅಂತ ಹೇಳಿದ್ದಾರೆ ವಾಟ್ ಈಸ್ ರಾಂಗ್ ಇ ದಟ್ ಸರ್ಕಾರಿ ಜಾಗನ ನೋಡಿ ತಮಿಳ್ನಾಡಿನದು ಥರ ಹೇಳ್ತೀನಿ ಚೀಫ್ ಸೆಕ್ರೆಟ್ರಿಗೆ ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ ಅದು ನೋಡಿ ಬಂದ ಮೇಲೆ ನೋಡ್ತೀನಿ ನಾನು ಥರ ಒಂದು ಬಂದು ನೋಡಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟ್ರು ಅಲ್ಲಿ ಸರ್ಕಾರ ಅದನ್ನು ನೋಡ್ತೀನಿ ಪ್ರಿಯಾಂಕ್ ಖರ್ಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ದುಷ್ಟಶಕ್ತಿಗಳು ದುಷ್ಟ ಶಕ್ತಿಗಳು ಯಾವಾಗಲೂ ಇಂಚಿನ ಕೆಲಸ ಮಾಡೋದು ಅವ್ರ ಬೆದರಿಕೆಗಳಿಗೆಲ್ಲ ಇದರಲ್ಲ ಇವರು

ಎಲ್ಲಿ ಕಡಿಮೆ ಆಗಿದೆ ನಗರ ಒಂದ್ ಬಿಟ್ರೆ ಬೇರೆ ಎಲ್ಲೂ ಕಡಿಮೆ ಆಗಿದೆ ಬೆಂಗಳೂರು ನಗರ ಒಂದು ಬಿಟ್ಟರೆ ಇಲ್ಲ ಇಲ್ಲ ಎಲ್ಲ ಕಡೆ ಹೈಕೋರ್ಟ್ ಮೇಲ್ ಆಗಿದೆ ಎಂಎಲ್ಎ ಗಳಿಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಿದೆ ಗವರ್ನಮೆಂಟ್ ಅಂತ ಹೇಳಿ ಹೈಕೋರ್ಟ್ ರಿಟ್ ಹೋಗಿದ್ರು ಎಂಎಲ್ಎ. ಗೊತ್ತಿಲ್ಲ ಸರ್ ತಾರತಮ್ಯ ಅವ್ರು ಮಾಡಿದ್ರಲ್ಲ ಈ ಜಿಆರ್ಇಎಸ್ ನಲ್ಲಿ ಇದ್ರಲ್ಲ ಅವರು ನಮ್ಮ ಎಮ್ ಎಲ್ ಗಳಿಗೆಲ್ಲ ಇದು ಕೊಟ್ಟಿದ್ರು ಅನುದಾನ ಕೊಟ್ಟಿದ್ರ ಹಾ ಸೋ ಅದೇ ರಿಪೀಟ್ ಆಗ್ತಿದೆ ಅಂತಂತ ರಿಪೀಟ್ ಮಾಡಬೇಕು ಅಂತೆಲ್ಲ ಕರ್ನಾಟಕ ਸਰವೋತ್ತುಮುಖ

ಸೂತ್ರ ಅಲ್ಲ ಮುಂದಿನ ಅಧಿವೇಶನಕ್ಕೆ ಗಣಾ ವಯಸ್ಥಲ್ ಬರ್ತೀವಿ